ಹಾಯ್ ಎಲ್ರಿಗೂ ನಮಸ್ಕಾರ ಮತ್ತೆ ವನಕ್ಕಂ. ನಾನು nagarjun. ನಮಸ್ಕಾರ ಹೇಳ್ದನು ಜೊತೆಗೆ ವನಕ್ಕಂ ಅಂತ ಯಾಕೆ ಹೇಳ್ದೆ ಅಂತ ನನ್ನ ಕನ್ನಡಿಗರು ಎನ್ನಡ ಎಕ್ಕಡ ಅಂತೆಲ್ಲ ಕಮೆಂಟ್ ಹಾಕ್ಬಿಡ್ರಿ. ಹಾಗೆ ಯಾಕೆ ಹೇಳ್ದೆ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ತೀರಾ ಇತ್ತೀಚೆಗಷ್ಟೇ ನಮ್ಮನ್ನಾಗಲಿ ಇಡೀ ಕರುನಾಡೆ ಕಂಬನಿ ಮಿಡಿಯುವಂತೆ ಮಾಡಿದ ನಮ್ಮ ಕರುನಾಡ ಕುವರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೃದಯವಂತಿಕೆ ಹೇಗೋ ತೇಟ್ ಅಂಥದ್ದೇ ಹೃದಯವಂತಿಕೆ ಇರೋ ನಟ Ajith Kumar. ಅದೇ ಫ್ರೆಂಡ್ಸ್, ತಲಾ ಅಜಿತ್ ಅಂತಾರಲ್ಲ ಅವರು. ನಮ್ಮ ಅಪ್ಪವರ ಸಾವು ಇನ್ನೂ ನಮ್ಮ ಕಣ್ಮುಂದೆ ಇದೆ. ಕೆಲವೊಮ್ಮೆ ಅವ್ರು ನಮ್ಮ ಜೊತೆಗೆ ಇನ್ನೂ ಇದ್ದಾರಲ್ಲ ಅನ್ನೋ ಫೀಲ್ ಸಹ ಆಗುತ್ತೆ. ಈ ಅಜಿತ್ ಅವರ ನಡೆನುಡಿಯು ಕೂಡ ಸೇಮ್ ನಮ್ಮ ಅಪ್ಪವ್ರ ಥರಾನೇ. ತಲಾ ಅನ್ನುವ ಬಿರುದನ್ನ ಆ ರೀತಿ ಕರೆಯೋದನ್ನ ನಿರಾಕರಿಸಿಕೊಂಡ ಬಂದ ನಮ್ಮ ನಟ ಅಜಿತ್. ಅಪ್ಪು ಅವರಂತೆ ಭೂಮಿ ನೋಡೋ ಅಂಗೈ ಎತ್ಕೊಡೋದ್ರಲ್ಲಿ ಎತ್ತಿದ ಕೈ, ಬಲ್ಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತಾರಲ್ಲ, ಅಂತ ಸ್ಪೆಷಲ್ ಹೃದಯವಂತ ಅಪ್ಪಟ ಮಾನವೀಯ ಮನುಷ್ಯ ಅಜಿತ್. ಇತ್ತೀಚೆಗೆ 24 ತಾಸಿನ ರೇಸ್ನಲ್ಲಿ ಥರ್ಡ್ ಪ್ಲೇಸ್ ಬಂದ ಮೇಲೆ ಇವ್ರ ಬಗ್ಗೆ ಒಂದಿಷ್ಟು ಎಪಿಸೋಡ್ ಮಾಡೋಣ ಅಂತ ಇದ್ವಿ. ಹಾಗಾಗಿ ಈ ಸ್ಪೆಷಲ್ ಎಪಿಸೋಡ್ ಅಜಿತ್ ಅವರ ಕುರಿತಾಗಿ ಮತ್ತೆ ಅವ್ರ ಅಭಿಮಾನಿ ದೇವರುಗಳಿಗಾಗಿ. ಸೊ ಇವಾಗ ಗೊತ್ತಾಗಿರುತ್ತೆ ಅನ್ಕೋತೀನಿ ನಾನು ಯಾಕೆ ವನಕಂ ಅಂತ ಅಂದೆ ಅಂತ. ಸ್ಟೋರಿಗೂ ಹೋಗೋಕ್ಕೂ ಮುನ್ನ ನಮ್ಮ PeepalTV YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಿಮ್ಮ ಸಣ್ಣ ಬೆಂಬಲ ನಮಗೆ ಬೂಸ್ಟರ್ ಇದ್ದಂತೆ. ಫ್ರೆಂಡ್ಸ್, ಕ್ಯಾಪ್ಟನ್ ವಿಜಯಕಾಂತ್ ಅಂತಲೇ ಹೆಸರು ಮಾಡಿ ಅಲ್ಲಿನ ಸಿನಿಮಾ ರಂಗದ ವರ್ಕಿಂಗ್ ಕ್ಲಾಸ್ ಜನ ಏನಿದ್ದಾರೆ ಅವ್ರ ಹಕ್ಕುಗಳಿಗೆ ಹೋರಾಟ ಮಾಡಿದಂಥವ್ರು ಈ ವಿಜಯಕಾಂತ್ ಅನ್ನುವಂಥ ನಟ. ಅವರು ಕೂಡ ಇತ್ತೀಚೆಗೆ ತೀರ್ಕೊಂಡ್ರು. ಅವ್ರ ಸಾವಿಗೆ ಜನ ಸಾಗರನೇ ತುಂಬಿತ್ತು. ಅವರು ಕೂಡ ತಮ್ಮ ಸಿನಿಮಾಗಳಲ್ಲಿ ದುಡಿಯುವಂತಹ ಎಲ್ಲ ರೀತಿಯ ಕೆಲಸ ಮಾಡೋರಿಗೆ, ಅಂದರೆ ಲೈಟ್ ಬಾಯಿಂದ ಹಿಡಿದು ಪ್ರೊಡಕ್ಷನಲ್ಲಿ ಕೆಲಸ ಮಾಡೋರು, ಕೋ ಆ್ಯಕ್ಟರ್ಸ್, ಡ್ಯಾನ್ಸರ್ಸ್, ಡೈರೆಕ್ಟರ್ಸ್ ಮತ್ತು ಅವ್ರ ಜೊತೆನೂ ಕೆಲಸ ಮಾಡುವಂತಹ ಜನರಿಗೆ ಸೂಕ್ತ ಸಂಭಾವನೆ ಸೌಲಭ್ಯವನ್ನು ಒದಗಿಸಬೇಕು ಮತ್ತು ಅದೇ ರೀತಿಯ ವ್ಯವಸ್ಥೆ ಮಾಡಬೇಕು ಅಂತ ತುಂಬ ಶ್ರಮಿಸ್ತಿದ್ರು. ಸೊ ಈಗಲೂ ಇನ್ಮುಂದಕ್ಕೂ ಕ್ಯಾಪ್ಟನ್ ವಿಜಯಕಾಂತ್ ಅವರು ತಮಿಳರ ಮನಸ್ಸಲ್ಲಿ ಯಾವತ್ತೂ ಕ್ಯಾಪ್ಟನ್ ಆಗಿ ಉಳ್ಕೊಂಡಿರ್ತಾರೆ. ಅದೇ ರೀತಿ ಅವರದೇ ಆದಾಯನ ತುಳಿದು ಒಂದೇ ಒಂದು ಸಣ್ಣ ರೀತಿ ಪ್ರಚಾರವೂ ಇಲ್ಲದಂತೆ ಕೆಲಸ ಮಾಡ್ತಿರುವಂಥ ಅಜಿತ್ ತಮಿಳು ಚಿತ್ರರಂಗದಲ್ಲಿ ಕಷ್ಟಪಟ್ಟು ದುಡಿಯುವಂಥ ಜನರ ಅರ್ಥಪೂರ್ಣ ಭರವಸೆ ಅಂತ ಹೇಳಿದ್ರು ತಪ್ಪೇನಿಲ್ಲ. ಯಾಕಂದ್ರೆ ಆ ವ್ಯಕ್ತಿ ಮಾಡ್ತಿರುವಂಥ ಕೆಲಸ ಅಂತದ್ದು. ಎಸ್ ಫ್ರೆಂಡ್ಸ್, ಮಧ್ಯರಾತ್ರಿನೋ ಬೆಳಗಿನ ಜಾವನೋ ಒಂದು ಬೈಕ್ ಅಥವಾ ಒಂದು ಸಾಧಾರಣ ಕಾರು ಯಾರ್ದೋ ಮನೆ ಮುಂದೆ ಬಂದು ನಿಂತಿದೆ ಅಂದ್ರೆ ಆ ಮನೆ ಜನ ಕಷ್ಟದಲ್ಲಿದ್ದಾರೆ, ಅವರ ಕಷ್ಟವನ್ನ ನೀಗ್ಸೋದಕ್ಕೆ ಅಂತ ಪರಮಾತ್ಮನೊಬ್ಬ ಬಂದಿದ್ದಾನೆ ಅಂತಲೇ ಅರ್ಥ ಅಂತೇಳಿ ತಮಿಳ್ನಾಡಿನ ಹಳ್ಳಿಗಾಡಿನ ಜನರು ಮಾತಾಡ್ಕೊಳ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಸಣ್ಣ ಕ್ಲಿಪ್ಪಿಂಗ್ ನೋಡಿ ಈ ಪುಟ್ಟ ಹುಡುಗಿ ಮಾತಾಡಿದ್ ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ.
அசிஸ்டன்ட் டைரக்டர் ஒருத்தவருடைய குழந்தைக்கு ஹார்ட் ஆபரேஷன் சொல்லி 3 லட்சம் வேணும்னு சொல்லியிருக்காங்க. அவர் அங்க எங்க அலைஞ்சு 2.25 லட்சம் வரைக்கும் தேத்திட்டாரு. 75,000 மட்டும் அவருக்கு இல்லைன்னு சொல்லிட்டோனே எல்லார்ட்டையும் போய் ஹெல்ப் கேட்கிறாரு. அப்புறம் ஒரு கேமராமேன் வந்திருக்காங்க. அவர்கிட்ட போய் கேட்டோன்னே நான் ஒரு நடிகர்கிட்ட கூட்டு போறேன், அந்த நடிகர் ரொம்ப ஹெல்ப் பண்ணுவாருன்னு சொல்லிட்டு அந்த நடிகர்கிட்ட கூட்டு போறாங்க. போனோடனே அவர் இருங்க கொஞ்சம் வெயிட் பண்ணுங்க, ஒரு 2-3 ஷாட் இருக்கு நான் முடிச்சுட்டு வந்து உங்கள்ட்ட என்னன்னு பேசுறேன்னு சொன்னோடனே ஒரு 2-3 மணி நேரம் கழிச்சு வந்தாராம். வந்தோடனே என்ன விஷயம் என்ன கதைன்னு சொல்லி கேட்டோடனே அவர் சொல்றாரா, ஐயா கதை சொல்ல வரல, இது மாதிரி ஒரு அசிஸ்டன்ட் டைரக்டர் இவருடைய குழந்தைக்கு வந்து ஹார்ட் ஆபரேஷனா, 75,000 வேணும் உங்கள்கிட்ட ஹெல்ப் கேட்டு வந்திருக்காரு. ஏன் இதை முதலே சொல்ல வேண்டியதானே, உன்னை நான் 2-3 மணி நேரம் வெயிட் பண்ண வச்சிருக்க மாட்டேன்ட்டு சொல்லி எவ்வளவு வேணும்னு சொல்லி கேட்டோடனே 75,000 வேணும்னு சொன்னாங்களாம். உடனே மொத்தம் எவ்வளோன்னு சொல்லுன்னு சொன்னோடனே 3 லட்சம்னு சொன்னோடனே அந்த இடத்துல தன்னுடைய செக் எடுத்து 3 லட்சத்தையும் எழுதி தந்துட்டு இந்த விஷயம் யாருக்கும் தெரியாம இருக்கணும்னு சொல்லி அனுப்புறாராம். அவரு வேற யாரும் இல்ல, இன்னைக்கு தமிழ்நாடே தலைமையில தூக்கி வச்சு கொண்டாடுற தலை தலைன்னு சொல்ற அல்டிமேட் ஸ்டார் Ajith Kumar தாயா.
ಇಂಥ ಸಾವಿರಾರು ವಿಡಿಯೋಗಳು ಸಿಗುತ್ತೆ ಅಜಿತ್ ಅವರ ಸಮಾಜ ಸೇವೆಯನ್ನು ಡಿಗ್ ಮಾಡ್ತಾ ಕೂತ್ರೆ. ಫ್ಯಾನ್ಸ್ ಬಗ್ಗೆ ಅತಿ ಹೆಚ್ಚು ಕಾಳಜಿ ಇಟ್ಕೊಂಡಿರೋ ಇವರು ಅಭಿಮಾನಕ್ಕೆ ಬಲಿಯಾಗಿ ತಮ್ಮ ಬದುಕನ್ನು ಹಾಳು ಮಾಡ್ಕೋಬೇಡಿ, ಫ್ರೀ ಟೈಮಲ್ಲಿ ಮಾತ್ರ ನನ್ನ ಸಿನಿಮಾ ನೋಡಿ ಅಂತ ವಿನಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವ ನಮ್ಮ ಅಜಿತ್ ತಮ್ಮ ಫ್ಯಾನ್ಸ್ಗಳನ್ನ ಹತ್ತಿರಕ್ಕೆ ಬಿಟ್ಕೊಳ್ಳೋದು ಬಿಟ್ರೆ ಇವರೇ ಅವ್ರ ಹತ್ತಿರಕ್ಕೆ ಹೋಗೋದನ್ನ ಶುರು ಮಾಡಿದ್ರು. ಈಗಿನ ಎಷ್ಟೋ ಜನ ಸೆಲೆಬ್ರಿಟಿಗಳು ಅವ್ರು ಹೋಗೋದಿರ್ಲಿ, ಫ್ಯಾನ್ಸ್ಗಳೇ ಅವ್ರ ಹತ್ರ ಹೋದ್ರು ಮುಟ್ಟಿಸ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಅಜಿತ್ ಗ್ರೇಟ್. ಇದೆಲ್ಲದಕ್ಕೂ ಕಾರಣ ಇದೆ. ಆ ಕಾರಣ ಏನಂದ್ರೆ, ಇವರ 40ನೇ ಬರ್ತಡೆಗೆ 2 ದಿನದ ಹಿಂದೆ ತನ್ನ ಎಲ್ಲಾ ಫ್ಯಾನ್ಸ್ ಅಸೋಸಿಯೇಷನ್ಸ್ಗಳನ್ನ ನಿಲ್ಲಿಸಿ ಅಂತ ಖಾರವಾಗಿ ಜೊತೆಗೆ ನೋವಿನಿಂದ ಹೇಳಿಕೆಯನ್ನು ಕೊಟ್ಟಿದ್ರು. ಸುಮಾರು 60,000 ಫ್ಯಾನ್ಸ್ ಅಸೋಸಿಯೇಷನ್ಸ್ ಪ್ರತಿ ಗ್ರೂಪ್ನಲ್ಲೂ ಮಿನಿಮಮ್ ಜನರು. ಜಸ್ಟ್ ಇಮ್ಯಾಜಿನ್ ಮಾಡಿ ಯಾವ ಲೆವೆಲ್ಗೆ ಅಜಿತ್ ಅವರ ಮೇಲೆ ಕ್ರೇಜ್ ಇಟ್ಕೊಂಡಿದ್ದಾರೆ ಜನ ಅಂತ. ಫ್ಯಾನ್ಸ್ ಅಸೋಸಿಯೇಷನ್ಸ್ಗಳನ್ನ ನಿಲ್ಲಿಸಿ ಅಂತ ಹೇಳ್ಕೊಳ್ಳೋಕ್ಕೂ ಒಂದು ಕಾರಣ ಇತ್ತು, ಅದನ್ನು ಹೇಳ್ಬಿಡ್ತೀನಿ. ಇವ್ರ ಫೋಟೋಸ್ ಬಳಸಿ 2012ರಲ್ಲಿ DMK ವಿರುದ್ಧ ಬ್ಯಾನರ್ ಕಟ್ಟಿ AIADMKಗೆ ವೋಟ್ ಹಾಕಿ ಅಂತ ಜನ ಪ್ರಚಾರ ಮಾಡೋಕೆ ಶುರು ಮಾಡಿದ್ರು. ಇದು ಅಜಿತ್ ಅವರಿಗೆ ತುಂಬ ನೋವು ಕೊಟ್ಟಂಥ ವಿಚಾರ. ಈ ಬ್ಯಾನರ್ ಕಟ್ಟೋದಕ್ಕೂ ಒಂದು ಕಾರಣ ಇದೆ, ಅದೇ ಪಾಲಿಟಿಕ್ಸ್. ಸಿನಿಮಾ ಅಭಿಮಾನಕ್ಕೆ ಬಿದ್ದು ಹೆಂಡತಿ ಮಕ್ಕಳನ್ನ ಹಸಿವಿಗೆ ತಳ್ಳೋ ಜನರನ್ನ ನೋಡಿ ನೋಡಿ ಬೆಳೆದಿದ್ದು ಒಬ್ಬ ಮಾನವೀಯ ನಟನ ಒಳಗಿದ್ದಂತಹ ಕುಕ್ಕಲತೆ ಅದು. ಬಟ್ ತನ್ನ ಫ್ಯಾನ್ಸ್ಗಳು ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾದ್ರೆ ಸಾಕು, ಒತ್ತಡದ ಹೊತ್ತಲ್ಲಿ ಬೈಕಲ್ಲಿ ಬಂದು ಸಾಂತ್ವನದ ಜೊತೆಗೆ ಅವರಿಗೆ ಅಗತ್ಯ ಇರುವಂತಹ ಸಹಾಯವನ್ನು ನೀಡಿ ಯಾರಿಗೂ ಹೇಳ್ಬಾರ್ದು ಅಂತ ಮಾತು ತೆಗೆದುಕೊಂಡು ಹೋಗಿರ್ತಾರೆ. ಅದು ಇವತ್ತಿಗೂ ಕೂಡ ಮುಂದುವರ್ತಾ ಇದೆ. ಇದೇ ಕಾರಣಕ್ಕೆ ಇವತ್ತಿಗೂ ತಲಾ Ajith Fans ಇವರನ್ನು ಆರಾಧಿಸ್ತಾರೆ, ಇವರ ಸಿನಿಮಾಗಳನ್ನು ಸಂಭ್ರಮಿಸ್ತಾರೆ, ಓದ್ಕೊಂಡು ಮೇರಿಸ್ತಾರೆ. ಇದೇ ನಮ್ಮ ಅಪ್ಪು ಅವರು ಸಹ ಮಾಡ್ತಾ ಬಂದಿದ್ದು. ಅಷ್ಟಿಲ್ಲದೆ ನಾವು ಮಾತಾಡ್ತೀವ ಅಪ್ಪು ಅಜರಾಮರ ಅಂತ. ಇದಿಷ್ಟೇ ಅಲ್ಲದೆ ನಮ್ಮ ಅಪ್ಪು ಅವರಿಗೆ cycling, bike riding, car driving, trekking ಎಲ್ಲವೂ ಇಷ್ಟ. ಅವರ ಗಂಧದ ಗುಡಿ ಡಾಕ್ಯುಮೆಂಟ್ರಿ ನೋಡಿದ್ರೆ ಸಾಕು, ಅಪ್ಪು ಅವರಿಗೆ ಕಾಡಿನ ಬಗ್ಗೆ ಇದ್ದಂತಹ ಕಾಳಜಿ, ಜ್ಞಾನ ಎಲ್ಲವೂ ನಮ್ಗೆ ಅರ್ಥ ಆಗುತ್ತೆ. ಅದೇ ರೀತಿ ಅಜಿತ್ ಕೂಡ ಎಲ್ಲದಕ್ಕೂ ಸೈ. ಸಿನಿಮಾ ಜೊತೆ ಜೊತೆ ಬೈಕ್ ರೇಸ್ ಹುಚ್ಚು ಹತ್ತಿಸ್ಕೊಂಡಿರೋ ಅಜಿತ್ ಅವರು ಲಾಂಗ್ ಡ್ರೈವ್ ಹೋಗೋದ್ರಲ್ಲಿ ಎತ್ತಿದ ಕೈ. ಈ ಹಿಂದೆ Pune to Chennai bike ride ಮಾಡಿದ್ರು, ಚೆನ್ನೈ ಟು ಬೆಂಗಳೂರು ಸಹ ಬೈಕ್ ರೈಡ್ ಮಾಡಿದ್ದಾರೆ. ಅದೇ ನಮ್ಮ ಎಲ್ಲ ಬೈಕರ್ಗಳ ಕನಸು ರೀ, ಲಡಾಖ್ನಲ್ಲಿ ಒಮ್ಮೆ ಆದರೂ ರೈಡ್ ಮಾಡಬೇಕು ಅನ್ನೋದು. ಅದನ್ನು ಸಹ ಕಳೆದ 2 ವರ್ಷದ ಹಿಂದೆ ಅಜಿತ್ ಅವರು ಲಡಾಖ್ ಟ್ರಿಪ್ ಮಾಡಿ ಬಂದಿದ್ರು. ಈ ವಿಡಿಯೋ TNA 37 biker Kichcha ಅನ್ನೋ ಯೂಟ್ಯೂಬರ್ ತಮ್ಮ ಚಾನಲ್ನಲ್ಲಿ ಹಾಕೊಂಡಿದ್ರು.
ஹலோ, எங்கேருந்து வரீங்க?
சார், சார் கோயம்புத்தூர் சார்.
ஓகே.
3 நாளாக வந்து
உங்களை தேடிட்டே இருக்கோம்.
தேடிக்கிட்டு இருக்கீங்க. என்ன கொலைகாரனா கொள்ளைக்காரனா?
இல்லை சார், உங்களை பார்க்கறக்காக.
எங்கெல்லாம் எங்கெல்லாம் போயிட்டு வரீங்க?
அதுலேருந்து வெயிட் பண்ணுறோம் சார். ஒரு வேளை பேங்காங் வந்தீங்கன்னா பார்க்கலான்னு சொல்லிட்டு சார். டிஸ்கிட் முடிச்சுட்டு பேங்காங்லேருந்து ஹேண்ட்லே போகிறதா இருந்தது
சாரிங்க,
பிஸ்கெட்.
சாரி.
சார். டிஸ்கிட்லேருந்து பேங்காங் போயிருந்தோம் சார்.
எங்கேருந்து எப்போ கிளம்புனீங்க?
ಈ ಕ್ರೇಜ್ನ ಪ್ರತಿಫಲವೇ ಅಜಿತ್ ಅವರು ಮೊನ್ನೆ 3ನೇ ಸ್ಥಾನ ಗಳಿಸಿದಂತಹ 24 ತಾಸಿನ ಕಾರ್ ರೇಸ್ ಚಾಂಪಿಯನ್ಶಿಪ್. ಈ 24 ತಾಸಿನ ಕಾರ್ ರೇಸ್ ಬೇರೆ ರೇಸ್ಗಳ ಥರ ಅಲ್ಲ. ಇವತ್ತು ಯಾವ ಟೈಮ್ ಶುರುವಾಗುತ್ತದೋ ಅದೇ ಟೈಮ್ಗೆ ನಾಳೆ ಮುಗಿಯುತ್ತೆ. ಅಂದರೆ ಇವತ್ತು ಸಂಜೆ 5ಕ್ಕೆ ಶುರುವಾದರೆ ಮುಗಿಯೋದು ನಾಳೆ ಸಂಜೆ 5ಕ್ಕೆ. ಟೋಟಲ್ 24 ಗಂಟೆ ಕಂಟಿನ್ಯೂಸ್ ಆಗಿ ಕಾರ್ ರೇಸಿಂಗಲ್ಲೇ ಇರಬೇಕು. 4 ಜನ ಒಂದು ಟೀಮ್ ಶೆಡ್ಯೂಲ್ ಇಟ್ಕೊಂಡು ಕಾರ್ ಓಡಿಸ್ಬೇಕು. ಟೈರ್ ಚೇಂಜ್ ಮಾಡೋದು, ಫ್ಯೂಯಲ್ ತುಂಬಿಸೋದು, ರೇಸರ್ಸ್ ಊಟ, ನಿದ್ದೆ, ರೆಸ್ಟ್ ಮಾಡೋದು ಎಲ್ಲವನ್ನು ಮಾಡಿಕೊಂಡೆ ಸತತ 24 ಗಂಟೆ ರೇಸಿಂಗಲ್ಲಿದ್ದು ಅದ್ರಲ್ಲಿ ಗೆಲ್ಲೋದು ಈಸಿ ಟಾಸ್ಕ್ ಅಲ್ಲ. ಫಾರ್ಮುಲಾ ರೇಸ್ಗಳಲ್ಲಿ ಲ್ಯಾಪ್ ಸಿಸ್ಟಮ್ ಇರುತ್ತೆ. ಇಂತಿಷ್ಟು ಲ್ಯಾಪ್ ಇಂತಿಷ್ಟು ಸ್ಪೀಡಲ್ಲಿ ಇಂತಿಷ್ಟು ಟೈಮಲ್ಲಿ ಕಂಪ್ಲೀಟ್ ಮಾಡಿದರೆ ರೇಸ್ ಮುಗಿಯುತ್ತೆ ಅಂತ. ಆದರೆ ಈ 24 ಅವರ್ ರೇಸ್ ಹಲವಾರು ರೌಂಡ್ಸಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಫೈನಲ್ ಲಿಸ್ಟ್ಗೆ ಸೆಲೆಕ್ಟ್ ಆಗಿ ಅಲ್ಲಿಯೂ ಕೂಡ ಗೆಲ್ಲಬೇಕು. ಇಂಥದ್ದೊಂದು ಕ್ಲಿಷ್ಟಕರವಾದಂತಹ ಆಟವನ್ನೇ ಅಜಿತ್ ಮತ್ತು ಅವರ ತಂಡ ಗೆದ್ದಿದ್ದು. ಇದಕ್ಕೆ ಬಿಗ್ ಸೆಲ್ಯೂಟ್ ಇಡೀ ಅಜಿತ್ ಅವರ ಟೀಮ್ಗೆ. ಅಜಿತ್ ಅವರು ಈ ಬೈಕ್ ಮತ್ತೆ ಕಾರ್ ರೇಸ್ ಹಿಂದೆ ಬಿದ್ದಿದ್ದರ ನಿಜವಾದ ಕಾರಣ ಕೂಡ ಸಖತ್ತಾಗಿದೆ. ಅಂದ ಹಾಗೆ ಅಜಿತ್ 10th drop out. 10ನೇ ತರಗತಿಗೆ ಶಾಲೆಗೆ ಗುಡ್ ಬೈ ಹೇಳಿ ಎನ್ಫೀಲ್ಡ್ ಕಂಪನಿ ಗ್ಯಾರೇಜ್ಗೆ ಸೇರ್ಕೊಳ್ತಾರೆ. 6 ತಿಂಗಳು ಅಪ್ರೆಂಟಿಸ್ ಟ್ರೈನಿಂಗ್ ಮುಗಿಸಿ ಪೂರ್ತಿಯಾಗಿ ಮೆಕ್ಯಾನಿಕ್ ಆಗ್ತಾರೆ. ಅಲ್ಲಿಂದ ಅವರ ವೆಹಿಕಲ್ಸ್ ಮೇಲಿನ ಕ್ರೇಜ್ ಬೆಳೆಯುತ್ತೆ. ಬಟ್ ಅವ್ರ ತಂದೆ ಪಿ ಸುಬ್ರಹ್ಮಣ್ಯಂ ಅವರಿಗೆ ಅಜಿತ್ ಮೆಕ್ಯಾನಿಕ್ ಆಗಿರೋದು ಇಷ್ಟ ಇರೋದಿಲ್ಲ. ಯಾವಪ್ಪಂದ್ರಿಗೂ ಇಷ್ಟ ಇರಲ್ಲ ಬಿಡಿ, ಅದು ಬೇರೆ ಮಾತು. ಆದರೆ ಅಜಿತ್ ಅವರನ್ನು ವೈಟ್ ಕಾಲರ್ ಕೆಲಸದಲ್ಲಿ ನೋಡೋದಕ್ಕೆ ಇಷ್ಟಪಡ್ತಿರ್ತಾರೆ ಅವ್ರ ತಂದೆ. ಕಡೆಗೆ ಅಜಿತ್ ಅವರು ಅನಿವಾರ್ಯವಾಗಿ ಗಾರ್ಮೆಂಟ್ಸ್ ಸೇರ್ಕೊಳ್ತಾರೆ. 6-7 ವರ್ಷ ಅಲ್ಲೇ ದುಡಿತಾರೆ. ಮೊದಲೇ ಸಖತ್ ಸುಂದರ ನಮ್ಮ ಅಜಿತ್. ತುಂಬಾ ಹ್ಯಾಂಡ್ಸಮ್ ಆಗಿದ್ದ ಅಜಿತ್ ತಾನು ದುಡಿತಿದ್ದ ಗಾರ್ಮೆಂಟ್ಸ್ ಕಂಪನಿಯ ಕೆಲವು ಪ್ರಾಡಕ್ಟ್ಗೆ ಸುಮಾರು ಬಾರಿ ಮಾಡೆಲ್ ಕೂಡ ಆಗ್ತಾರೆ. ದೇಶದ ಉದ್ದಗಲಕ್ಕೂ ಈ ಮಾಡಲಿಂಗ್ ವಿಚಾರದಲ್ಲಿ ತಮ್ಮ ಕಂಪನಿಗೆ ಒಂದು ರೀತಿಯ ಅಂಬಾಸಿಡರ್ ಆಗಿ ಓಡಾಡ್ತಾರೆ. ಜೊತೆಗೆ ಅಲ್ಲಿ ಅವರ ಇಂಗ್ಲಿಷ್ ನಾಲೆಜ್ ಬೆಳೆಯುತ್ತೆ. ಇದರ ನಡುವೆನೇ ತಮಿಳು ದಿಗ್ಗಜ ಛಾಯಾಗ್ರಾಹಕ ಮಣಿರತ್ನಂ ಸಿನಿಮಾಗಳ ಪರ್ಮನೆಂಟ್ ಸಿನಿಮಾಟೋಗ್ರಾಫರ್ PC Ram ಅವರ ಕಣ್ಣಿಗೆ ಈ ಹ್ಯಾಂಡ್ಸಮ್ ಹುಡುಗ ಬೀಳ್ತಾರೆ. ಅಜಿತ್ ಅವರನ್ನ ಹರ್ಕ್ಯುಲೆಸ್ ಸೈಕಲ್ ಮತ್ತೆ ಮೋಟಾರ್ ಸೈಕಲ್ ಕಂಪನಿಯ ಅಡ್ವರ್ಟೈಸ್ಮೆಂಟ್ ಪೋಸ್ಟರ್ಗೆ ಬಳಸ್ಕೊಳ್ತಾರೆ. ಇಲ್ಲಿಂದ ಶುರುವಾಯ್ತು ನೋಡಿ ನಮ್ಮ ಅಜಿತ್ ಅವರ ಬೇರೆ ಜೀವನ. ಸೊ ಇಲ್ಲಿಂದ ಸಿನಿಮಾ ಅವಕಾಶಗಳು ಅಜಿತ್ ಅವರ ಕಡೆ ಬರ್ತವೆ. SPB ಅವರ ಆಶೀರ್ವಾದ ಸಹ ಅಜಿತ್ ಅವರಿಗೆ ಸಿಗುತ್ತೆ. ಮೊದಲಿಗೆ ಒಂದೆರಡು ಸಿನಿಮಾಗಳು ಅವರೇ ಹಿಟ್ಟಾಗ್ತವೆ. ಆದ್ರೆ ಸಿನಿಮಾ ಜೊತೆ ರೇಸಿಂಗಲ್ಲೂ ಇದ್ದ ಅಜಿತ್ ಲೋಕಲ್ ಬೈಕ್ ರೇಸ್ ಒಂದರಲ್ಲಿ ಬಿದ್ದು ಬೆನ್ನು ಮೂಳೆ ಮುರಿದು 1.5 ವರ್ಷಗಳ ಕಾಲ ಬೆಡ್ ಮೇಲೆ ಮಲಗಿರಬೇಕಾದ ಪರಿಸ್ಥಿತಿ ಬರುತ್ತೆ. ತುಂಬಾ ಸ್ಪೀಡಲ್ಲಿ ಓಡೋ ಕುದುರೆಗೆ ಒಂದೇ ಸಲ ಲಗಾಮ್ ಹಿಡಿದು ನಿಲ್ಲಿಸಿದ್ರೆ ಹೇಗಿರುತ್ತೆ ಹೇಳಿ. ಸೊ ಈ ಟೈಮಲ್ಲಿ ಅವರು ನಟಿಸಿದ ಪ್ರೇಮ್ ಪುಸ್ತಕಂ ಸಿನಿಮಾದ ಅಜಿತ್ ಅವರ ಕ್ಯಾರೆಕ್ಟರ್ಗೆ ನಟ ವಿಕ್ರಮ್ ವಾಯ್ಸ್ ಓವರ್ ಕೊಡ್ತಾರೆ. ತದನಂತರ ಬೆಡ್ ಮೇಲಿದ್ದ ಅಜಿತ್ ತನ್ನ will power ಮೂಲಕ ಮೆಲ್ಲಗೆ ರೈಸ್ ಆಗ್ತಾರೆ. ಅದಾದ್ಮೇಲೆ ಅಜಿತ್ ಮತ್ತೆ ಹಿಂತಿರುಗಿ ನೋಡೋದೇ ಇಲ್ಲ. ಮಣಿರತ್ನಂ ನಿರ್ಮಾಣದ ಆಸೈ ಸಿನಿಮಾ ಇವರಿಗೆ ಗಟ್ಟಿಯಾದ ಸ್ಟೇಜ್ ಮಾಡಿಕೊಡುತ್ತೆ. ಜೊತೆಗೆ ಫಿಲಮ್ ಫೇರ್ ಅವಾರ್ಡ್ ಅನ್ನು ತಂದುಕೊಡುತ್ತೆ. ಅಲ್ಲಿಂದ ಮಾಮೂಲಿ ನಟ ನಮ್ಮ ಚಾಕ್ಲೇಟ್ ಹೀರೋ ಆಗಿದ್ದಂತಹ ಅಜಿತ್ ಆಕ್ಷನ್ ಹೀರೋ ಆಗಿ ಚೆನ್ನೈನ ಗಲ್ಲಿ ಗಲ್ಲಿಗಳಲ್ಲಿ ಕಟ್ಟೋ ಲೆವೆಲ್ಗೆ ಬೆಳೀತಾರೆ. ತನ್ನ ನಟನೆಯ ಶೈಲಿಯನ್ನು ಬದಲಿಸ್ಕೊಳ್ತಾರೆ. ಅದಕ್ಕೆ ಸ್ಪಷ್ಟ ಉದಾಹರಣೆಯಾಗಿ ವಾಲಿ ಸಿನಿಮಾವನ್ನು ತಗೊಳ್ಬೋದು.
ಡಬಲ್ ಶೇಡ್ನಲ್ಲಿ ಕಾಣಿಸ್ಕೊಳ್ಳುವ ಅಜಿತ್ ಕಿವುಡ ಮೂಗನ ಪಾತ್ರಕ್ಕೆ ಅಕ್ಷರಶಃ ಜೀವ ತುಂಬಿ ನಟಿಸಿದ್ದಾರೆ. ಅದೇ ಸಿನಿಮಾವನ್ನು ನಮ್ಮ ಕನ್ನಡದ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಮಾಡಿದ್ದಾರೆ. ಅಮಿತಾಬ್ ಬಚ್ಚನ್ ನಿರ್ಮಿಸಿದ ಉಲ್ಲಾಸಂ ಚಿತ್ರಕ್ಕೆ ಅಜಿತ್ ಅಂದಿನ ಕಾಲಕ್ಕೆ ಅಂದರೆ 1997ರಲ್ಲಿ ಅವರು ಪಡೆದ ಸಂಭಾವನೆ 20 ಲಕ್ಷ. ಅಷ್ಟು ದುಡ್ಡನ್ನು ಆಗ ಯಾರು ತಗೊಳ್ತಿರ್ಲಿಲ್ಲ ಅನ್ನೋದು ಈಗಲೂ ಕೂಡ ಒಂದು ದಾಖಲೆ. ಅಲ್ಲಿಂದ ಇಲ್ಲಿವರೆಗೂ ಅಜಿತ್ ಮುಟ್ಟಿದ್ದೆಲ್ಲ ಬಂಗಾರ. ಒಂದಷ್ಟು ಫ್ಲಾಪ್, ಒಂದಷ್ಟು ಆವ್ರೇಜ್ ಇಟ್ಟಾದರೂ ಅಜಿತ್ ಅವರ ಫ್ಯಾನ್ಸ್ ಬೇಸ್ ರಾಕೆಟ್ ಸ್ಪೀಡಲ್ಲಿ ಮಾತ್ರ ಏರ್ತಾನೆ ಹೋಯ್ತು. ಲೈಫ್ ಅಂದಮೇಲೆ ಏರ್ ಹೇಳ್ತಾ ಇದ್ದಿದ್ದಲ್ವಾ. ಹಿಂದೊಮ್ಮೆ ತಮಿಳ್ನಾಡು CM Karunanidhi ಅವರ ಅಭಿನಂದನಾ ಕಾರ್ಯಕ್ರಮ ನಡೀತಾ ಇರುತ್ತೆ. 2 ವರ್ಷಗಳ ಹಿಂದೆ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ನಡೀತಲ್ಲ, ಥೇಟ್ ಅದೇ ಥರದ ಕರುಣೋತ್ಸವ ಅದು. ಆಗಿನ ಕಾಲಕ್ಕೆ ಇಡೀ ಸ್ಟೇಡಿಯಂ ತುಂಬಿರುತ್ತೆ. ಅಲ್ಲಿ ಅಜಿತ್ ಮಾತಾಡಿದಂಥ ಸ್ಪೀಚ್ ಬಗ್ಗೆ ಸ್ವತಃ ಕರುಣಾನಿಧಿ ಅವರೇ ಸ್ಟನ್ ಆಗ್ತಾರೆ. ಈ ಪ್ರೋಗ್ರಾಮ್ಗೆ ಕಮಲ್ ಹಾಸನ್, ರಜನಿಕಾಂತ್, ಶಿವಾಜಿ ಗಣೇಶ್, ವಿಜಯ್ ಇನ್ನೂ ಹಲವಾರು ಘಟಾನುಘಟಿ ಸಿನಿಮಾ ನಟರನ್ನು ಆಹ್ವಾನಿಸಲಾಗಿರುತ್ತೆ. ಅದೇ ರೀತಿ ರಾಜಕೀಯದಲ್ಲಿ ಸ್ವಲ್ಪನೂ ಆಸಕ್ತಿ ಇಲ್ಲದ ಮನುಷ್ಯ ಅಜಿತ್ ಅವರನ್ನು ಕೂಡ ಆಹ್ವಾನ ಮಾಡಿರ್ತಾರೆ. ಅದು ಎಂತಹ ಆಹ್ವಾನ ಅಂದರೆ ಬರ್ದೇ ಇದ್ರೆ ಅಷ್ಟೇ ಅಂತ ಬೆದರಿಸಿ ಆಹ್ವಾನ ಮಾಡಿರ್ತಾರೆ. ಸರಿ, ಇನ್ನೇನು ಮಾಡೋದು ಅಂತ ಅಜಿತ್ ಆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ನಂತರ ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಅವಕಾಶ ಸಿಗುತ್ತೆ. ಆವಾಗ ಏನು ಮಾತಾಡಿರ್ಬೋದು ಹೇಳಿ ಅಜಿತ್? ಪಾಲಿಟಿಕ್ಸ್ ಕಡೆ ತಲೆನೂ ಹಾಕಿ ಮಲಗದವರ ಫೋಟೋಸ್ ಬಳಸಿದ್ದು ಯಾಕೆ ಅನ್ನೋದನ್ನ ಕೊನೆಯಲ್ಲಿ ಅಜಿತ್ ಅವರೇ ಮಾತಾಡಿರೋ ವಿಡಿಯೋ, ಅದು ಸಹ ಕರುಣಾನಿಧಿ ಅವರ ಮುಂದೆನೇ ಮಾತಾಡಿರುವ ವಿಡಿಯೋ ಒಂದು ಹಾಕಿದ್ದೀವಿ. ಅದನ್ನು ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ನೋಡ್ಕೊಂಬನ್ನಿ.
ஒரு மாபெரும் மனிதருக்காக தான் நான் வந்திருக்கோம், நாங்கள் எல்லாம் வந்திருக்கோம். சூரியனை வாழ்த்த வயசு தேவையில்லை. இளங்கோவடிகள் சிலப்பதிகாரத்துல சூரியனுக்கு வாழ்த்தி நன்றி சொல்லியிருக்காரு. ஒவ்வொரு பொங்கலுக்கும் தமிழ்நாடே சூரியனுக்கு பொங்கல் வச்சு நன்றி சொல்லுது. அதனால திரையுலக சூரியனுக்கு நம்ம ஐயா முதல்வர் பல்லாண்டு வாழ்க வாழ்த்தி நன்றி சொல்றேன். நன்றி ஐயா. நீங்க இண்டஸ்ட்ரிக்காக எவ்வளோ பண்ணியிருக்கீங்க. இண்டஸ்ட்ரி வந்து எவ்வளோ எவ்வளோ உழைக்கணும்னு உங்களுக்கு தெரியும் ஐயா. கொஞ்ச நாள் எல்லாருக்கும் சினிமா இண்டஸ்ட்ரி மேல ஒரு கோவம். ஏன் நமக்கு வந்து நாங்கள் வந்து நமக்கு தேவையில்லாத விஷயங்களை தலையிடுறோம்னு அவங்க எல்லாருக்கும் கோவம். அதுக்கு நாங்கள் நடிகர்கள் மட்டும் காரணம் இல்லையா. நீங்க எவ்வளோ பிரச்சனைகள் வந்து சால்வ் பண்ணியிருக்கீங்க. இன்னைக்கு ஒரு பணிவான ஒரு வேண்டுகோள், இனிமே சென்சிட்டிவ் இஷ்யூஸ், சோஷியல் இஷ்யூஸ்ல வந்து இண்டஸ்ட்ரி தலையிட வேண்டாம்னு ஒரு அறிக்கை விடுங்க.
அது நமக்கு தேவையில்லையா? ப்ளீஸ் கெஞ்சி கேட்டுக்கிறேன். ஒவ்வொரு முறையும் வந்து ஒரு சோசியல் இஷ்யூ வரப்ப இண்டஸ்ட்ரியில பொறுப்புல இருக்கிற ஒரு சிலர் எங்களை கட்டாயப்படுத்தி வர வைக்கிறாங்க. அதனால தான் நாங்கள் வரோம். அதுக்கு ஒரு முடிவை கட்டுங்கய்யா. சினிமா இண்டஸ்ட்ரி வந்து ஒரு பொதுவான இண்டஸ்ட்ரியா இருக்கணும். அதுக்கு ஒரு வழி காட்டுங்கய்யா. We are tired. Cinema இண்டஸ்ட்ரிக்கு வந்து எல்லாருமே வேணும். We need everybody. யார் ஆட்சிக்கு வந்தாலும் நாங்கள் வந்து அவங்கள வணங்கி தான் வருவோம். We respect them no matter what. முடியலையா? ஒரு பிரச்சனை வரும்போது அரசாங்கம் ரியாக்ட் பண்றதுக்குள்ளேயே பதவியில் இருக்கிற ஒரு சிலர் இண்டஸ்ட்ரியில அறிக்கை விட்டுறாங்க, நாங்க வந்து ஊர்வலம் எடுக்க போறோம், ஆதரவை காட்ட போறோம். அண்ட் ஒரு சிலர் வந்து எப்படியா அவங்களோட தலைமையில வந்து எல்லாரும் கலந்துக்கணும்னு சொல்லி நடிகர்களை வந்து மிரட்டி வர வைக்கிறாங்க. அதுக்கு ஒரு முடிவு கட்டுங்கய்யா. வராவிட்டால் ஒத்துழைப்பு தரமாட்டோம்னு மிரட்டுறாங்கய்யா. முடியலையா? அதுக்கு ஏதாவது ஒரு வழி பண்ணுங்க. வந்தோமா வேலையை பண்ணோமா போனோமான்னு இருக்கணும் ஐயா இண்டஸ்ட்ரி. சப்போஸ் வராவிட்டால் திசையை திருப்பி அது வந்து வேற மாதிரி ஒரு தமிழ் பற்றுங்கிற பிரச்சனையை வந்து கலப்பிட்டு எங்களை மாட்டி suffering. Please help the industry. வேண்டாம், நமக்கு இது வேண்டாம், எங்களுக்கு அரசியல் வேண்டாம். சோஷியல் இஷ்யூஸ் வந்து இனிமேல் காவேரியில இருந்து தண்ணி பிரச்சனை வரலையா? நீங்க சொல்லுங்க, யாருமே தலையிடாதீங்க, அரசாங்கம் பார்த்துக்கோ, நீங்க சொல்லுங்கய்யா. அது இண்டஸ்ட்ரிக்கு தேவையில்லாத விஷயம். மக்கள் வந்து எந்த ஆட்சி வந்து ப்ராப்ளம் வந்து சால்வ் பண்ணுமோ அவங்களுக்கு வந்து ஓட்டு போட்டு நீங்க எல்லாம் ஆட்சி அமைக்கிறீங்க. அதுக்கு அரசாங்கம் இருக்கு. நாளைக்கு தண்ணி பிரச்சனை வரையா அரசாங்கம் நீங்க பார்த்துப்பீங்க. அந்த நம்பிக்கையில வந்து நாங்கள் நிம்மதியா வேலைக்கு போனோம். ஏதாவது பண்ணுங்க ப்ளீஸ். We are tired. நடிகர்கள் நாங்க வந்து அமைதியா வேலை பார்க்கணும், நிம்மதியா வேலை பார்க்கணும். ஒரு புதுமுகமா இருந்தாலும் 500 பேரை கூப்பிட்டு
ಮಾತಾಡೋಕೆ ಶುರು ಮಾಡಿದ್ರು. ಕರುಣಾನಿಧಿಯನ್ನ ಕುರಿತು ಎರಡು ಮಾತಾಡಿ ಹೇಳೋದು ಇಷ್ಟೇ, ತಲೈವರೇ ನನಗೆ ರಾಜಕೀಯ ಅಂದ್ರೆ ಅಷ್ಟಕ್ಕಷ್ಟೇ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು ಗುರುತಿಸುವಷ್ಟು ಶಕ್ತಿ ಇಲ್ಲ. ಆದರೂ ನನ್ನನ್ನು ನಿಮ್ಮ ಕಾರ್ಯಕರ್ತರು ನನ್ನನ್ನು ಬೆದರಿಸಿ ವೇದಿಕೆ ಹತ್ತುವಂತೆ ಮಾಡಿಬಿಟ್ರು. ಇರಲಿ, ಸಿನಿಮಾದವ್ರಿಗೆ ಎಲ್ಲರೂ ಬೇಕು, ಇದ್ರ ಬಗ್ಗೆ ಚೂರು ಗಮನಿಸಿ ಅಂತ ತುಂಬ ವಿನಮ್ರತೆಯಿಂದ ಮಾತಾಡ್ಬಿಡ್ತಾರೆ. ಇಡೀ ಸಮಾವೇಶ ಒಂದು ಕಡೆ ದಂಗು ಬಡಿದು ಹೋಗುತ್ತೆ, ಮತ್ತೊಂದು ಕಡೆ ಅಜಿತ್ ಸ್ಪೀಚಿಗೆ ಚಪ್ಪಾಳೆ ವಿಸಲ್ಸ್ ಬರುತ್ತೆ. ಸೊ ಮುಂದೇನಾಗಿರ್ಬೋದು, ಮುಂದೇನಾಗುತ್ತೆ ಅಂತ ಎಲ್ಲರೂ ನೋಡ್ತಿರುವಾಗ ಸ್ವತಃ ಕರುಣಾನಿಧಿ ಅವರೇ ಎದ್ದು ಬಂದು ಕ್ಷಮೆ ಕೇಳಿ ಬೆದರಿಕೆ ಹಾಕಿದ ಕಾರ್ಯಕರ್ತರನ್ನ ತರಾಟೆಗೆ ತೆಗೆದುಕೊಳ್ತಾರೆ.
ಅಜಿತ್ ಅವರ ಅಂದಿನ ಧೈರ್ಯವನ್ನೇ ಮೆಚ್ಚಿದ ರಜನಿಕಾಂತ್ ನೀನು ತುಂಬಾ ಎತ್ತರಕ್ಕೆ ಬೆಳ್ತೀಯಾ ಎಂದು ಬೆಂತಾಡ್ತಾರೆ. ವಾವ್, ಹೇಗಿರುತ್ತೆ ಅಲ್ವಾ ಆ ಮೂಮೆಂಟ್. ಪಾಲಿಟಿಕ್ಸ್ ಅಂದ್ರೆ ನಮ್ಮ ಅಪ್ಪು ಅವರು ಅಷ್ಟೇ. ಗೀತಾ ಶಿವರಾಜ್ ಕುಮಾರ್ ಅವರು ಚುನಾವಣೆಗೆ ನಿಂತಾಗ ಅಪ್ಪು ಅವರು ಹೋಗಿರ್ಲಿಲ್ಲ. ಮತದಾನ ಮಾಡೋಕೆ ಹೋಗ್ತಿದ್ದಂತಹ ಅಪ್ಪು ಅವ್ರು ಯಾವತ್ತೂ ಪಾಲಿಟಿಕ್ಸ್ ಮಾಡಿದವರಲ್ಲ. ಅಜಿತ್ ಅವರು ಕೂಡ ಅಷ್ಟೇ ಸ್ಟಾರ್ ಆಕ್ಟರ್ ಆಗಿದ್ರು ಜನಸಾಮಾನ್ಯರಂತೆ ಕ್ಯೂನಲ್ಲಿ ನಿಂತು ವೋಟ್ ಮಾಡ್ಬಿಡ್ತಾರೆ. ಅಪ್ಪಟ ಮನುಷ್ಯನಾಗಿ ಯಾರಿಗೂ ಸಮಸ್ಯೆ ಆಗದೆ ತನ್ನ ಫ್ಯಾನ್ಗಳ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನ ಇಟ್ಕೊಂಡಿರೋ ಮನುಷ್ಯ ಅಜಿತ್. ಮೇ 1 ಕಾರ್ಮಿಕರ ದಿನಾಚರಣೆ ಅನ್ನೋದು ನಮಗೆಲ್ಲ ಗೊತ್ತು. ಅಜಿತ್ ಅವರು 1971ರಲ್ಲಿ ಇದೇ ಡೇಟಿಗೆ ಆಂಧ್ರ ಪ್ರದೇಶದ ಸಿಕಿಂದ್ರಾಬಾದಲ್ಲಿ ಹುಟ್ಟಿದಂಥವ್ರು. ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಬಟ್ ಸಿನಿಮಾ ಕಾರ್ಮಿಕರ ಕಷ್ಟಕ್ಕೆ ಮಾತ್ರ ಅಲ್ಲದೆ ಪ್ರೊಡ್ಯೂಸರ್ಗಳ ಕಷ್ಟಕ್ಕೂ ಡಿಸ್ಟ್ರಿಬ್ಯೂಟರ್ಗಳ ಕಷ್ಟಕ್ಕೂ ಹಿಂದೂ ಮುಂದೆ ನೋಡದೆ ನಿಲ್ಲೋ ವ್ಯಕ್ತಿತ್ವ ಇವ್ರದ್ದು. ಸೊ ಅಜಿತ್ ಅವರ ಬಗ್ಗೆ ಇನ್ನಷ್ಟು ಹೇಳ್ಬೋದು. ಹಾಗಾಗಿ ಮುಂದೆ ಮತ್ತೊಂದು ಎಪಿಸೋಡ್ನಲ್ಲಿ ಅಜಿತ್ ಅವರ ಬಗ್ಗೆ ಮಾತಾಡೋಣ. Thanks for watching. ನೋಡ್ತಾ ಇರಿ PeepalTV. ಧನ್ಯವಾದ.